ಎ ಹೆಣ್ಣೆ, ನೀನೇ ಯೋಚಿಸು, ನಿನ್ನ ಜೀವನದಲ್ಲಾದದ್ದೇನು? ನೀನು ನಿನ್ನವನಲ್ಲದವನ ಮುಂದೆ ನಿನ್ನದೆಲ್ಲವನ್ನ ತೋಡಿಕೊಂಡೆ. ಆ ದೇವರಲ್ಲಿ ನಿನಗಾಗಿ ಅಲ್ಲ, ಅವನಿಗಾಗಿ ಬೇಡಿಕೊಂಡೆ. ಆದರೆ ಆದದ್ದೇನು? ಅವನಿಗೆ ಬೇಕಾದದ್ದೆಲ್ಲ ಅವನಿಗೆ ಸಿಕ್ಕಿತು. ಆದರೆ ನಿನಗೆ ನಿನಗೆ ಬೇಕಾಗಿದ್ದ ಅವನು ನಿನಗೆ ಸಿಗಲಿಲ್ಲ. ಇರಲಿ ಬಿಡು, ಇರಲಿ. ನಿನ್ನ ನೀ ನೋಡಿಕೋ, ನಿನಗಾಗಿ ನೀ ಬೇಡಿಕೋ. ನಿನ್ನವನು ಇಲ್ಲಿ ಕೇವಲ ನಿನ್ನವನಲ್ಲ, ನಿನಗೆ ಅವನೇ ಅಲ್ಲ, ಆದರೆ ಅವನಿಗೆ ನೀನೇನೂ ಅಲ್ಲ. ಎ ಹೆಣ್ಣೆ, ನೀ ಇನ್ನೊಮ್ಮೆ ಯೋಚಿಸು, ಇನ್ನೊಮ್ಮೆ ಯೋಚಿಸು.